ಎಂಟು ಏಪ್ರಿಲ್ ಮಹಾ ಸೂರ್ಯಗ್ರಹಣದ ದಿನ ಮನೆಯಲ್ಲಿರುವಂಥ ಅರಿಶಿನದ ಡಬ್ಬಿಯಲ್ಲಿ ಈ ಒಂದು ಗುಪ್ತವಾದ ವಸ್ತುವನ್ನು ಹಾಕಿಬಿಡಿ. ಜೀವನದ ಎಲ್ಲ ಕಷ್ಟಗಳಿಂದ ನಿಮಗೆ ತಕ್ಷಣವೇ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ಭಗವಂತನಾದ ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯುತ್ತದೆ, ಸಂತೋಷದಿಂದ ಮನೆ ತುಂಬುತ್ತದೆ. ಇಲ್ಲಿ ನಿಮ್ಮ ಮನಸ್ಸಿಚ್ಛೆಗಳು ಕೂಡ ಪೂರ್ತಿಯಾಗುತ್ತವೆ, ನೀವು ಕೋಟ್ಯಾಧೀಶರೂ ಆಗುವಿರಿ. ಸ್ನೇಹಿತರೆ, ವರ್ಷದಲ್ಲಿ ಒಂದು ಬಾರಿ ಈ ರೀತಿಯಾದ ಒಳ್ಳೆಯ ಅವಕಾಶ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಐದುನೂರು ವರ್ಷಗಳ ಇತಿಹಾಸದ ನಂತರ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನ ವರ್ಷದ ಮೊದಲ ಮತ್ತು ಮಹಾಸೂರ್ಯಗ್ರಹಣ ಹಿಡಿಯಲಿದೆ. ಈ ದಿನ ಪೂರ್ತಿಯಾಗಿ ಇಪ್ಪತ್ನಾಲ್ಕು ರೀತಿಯ ಶುಭಯೋಗಗಳು ನಿರ್ಮಾಣ ಆಗುತ್ತಿವೆ. ಇವುಗಳಲ್ಲಿ ಸೂರ್ಯಯೋಗ, ಮಹಾಲಕ್ಷ್ಮಿ ಯೋಗ, ಧನಯೋಗ, ನಕ್ಷತ್ರ ಯೋಗ, ಇಂದ್ರಯೋಗ, ಸ್ವರ್ಗ ಸ್ವಾರ್ಥ ಯೋಗ, ಗ್ರಹಯೋಗ ಇಂಥ ಇಪ್ಪತ್ನಾಲ್ಕು ಯೋಗಗಳ ನಿರ್ಮಾಣ ಆಗುತ್ತಿದೆ. ಸ್ನೇಹಿತರೆ, ವರ್ಷದ ಮೊದಲ ಸೂರ್ಯಗ್ರಹಣವು ಸರಿಯಾಗಿ ಯುಗಾದಿಗೂ ಒಂದು ದಿನ ಮುನ್ನ ಹಿಡಿಯುತ್ತದೆ. ಸ್ನೇಹಿತರೆ, ಇದು ಪೂರ್ಣ ಸೂರ್ಯಗ್ರಹಣವಾಗಿರುತ್ತದೆ. ಅಂದರೆ ಈ ಸೂರ್ಯಗ್ರಹಣ ಹಿಡಿದಾಗ ಸೂರ್ಯನ ಬೆಳಕು ಆ ಸಮಯದಲ್ಲಿ ಭೂಮಿಯ ಮೇಲೆ ಪೂರ್ತಿಯಾಗಿ ಕಾಣೋದಿಲ್ಲ. ಅಂದರೆ ಸ್ವಲ್ಪ ಸಮಯದವರೆಗೆ ಕತ್ತಲು ಆವರಿಸಿಕೊಳ್ಳುತ್ತದೆ. ಜ್ಯೋತಿಷದ ಅನುಸಾರವಾಗಿ ಈ ಸಮಯದಲ್ಲಿ ಅದೆಷ್ಟೆಲ್ಲ ದೈವಿಕ ಶಕ್ತಿಗಳಿರುತ್ತವೆಯೋ ಅವುಗಳ ಪ್ರಭಾವ ಪೂರ್ತಿಯಾಗಿ ಶೂನ್ಯವಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಏನೇ ಉಪಾಯ ಮಾಡಿದ್ರೂ ಅದು ಮರಳಿ ನಿಮಗೆ ಸಾವಿರ ಪಟ್ಟು ಲಾಭವನ್ನು ಖಂಡಿತವಾಗಿ ಕೊಡುತ್ತದೆ. ಸ್ನೇಹಿತರೆ, ಈ ಸೂರ್ಯಗ್ರಹಣವಂತೂ ಭಾರತದಲ್ಲಂತೂ ಕಾಣೋದಿಲ್ಲ. ಆದರೆ ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಈ ಗ್ರಹಣದ ಪ್ರಭಾವ ಇಡೀ ಜಗತ್ತಿನ ಮೇಲೆ ಇರುತ್ತದೆ. ಈ ಗ್ರಹಣದ ಹಾದಿಯನ್ನು ಕೇವಲ ವಿಜ್ಞಾನಿಗಳಷ್ಟೇ ಅಲ್ಲ, ಪಂಡಿತರು, ಜ್ಯೋತಿಷ್ಯರು ಕೂಡ ಇದಕ್ಕಾಗಿ ಕಾಯ್ತಾ ಇರ್ತಾರೆ. ಸ್ನೇಹಿತರೆ, ಒಂದು ವೇಳೆ ತಂತ್ರಶಾಸ್ತ್ರದ ಅನುಸಾರವಾಗಿ ಸರಿಯಾದ ಮುಹೂರ್ತದಲ್ಲಿ ಸರಿಯಾದ ಸಮಯದಲ್ಲಿ ಒಂದು ವೇಳೆ ಯಾವುದಾದ್ರೂ ಉಪಾಯಗಳನ್ನು ಮಾಡಿದ್ರೆ ನಿಮಗೆ ನಿಮ್ಮ ಜೀವನದ ಎಲ್ಲ ಕಷ್ಟಗಳಿಂದ ಮುಕ್ತಿ ಸಿಗಬಹುದು. ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರಿಕ ಮತ್ತು ಸಕಾರಾತ್ಮಕ ಬದಲಾವಣೆ ಬರುತ್ತದೆ. ಒಂದು ವೇಳೆ ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನ ಅರಿಶಿನದ ಡಬ್ಬಿಯಲ್ಲಿ ಆ ಒಂದು ಗುಪ್ತವಾದ ವಸ್ತುವನ್ನು ಇಟ್ಟರೆ ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಕೇವಲ ಎಷ್ಟು ಚಿಕ್ಕ ಉಪಾಯ ಮಾಡಿದ್ರೂ ನಿಮ್ಮ ಜೀವನದಿಂದ ನಿಮ್ಮ ಎಲ್ಲ ಕಷ್ಟಗಳಿಂದ ನಿಮಗೆ ಮುಕ್ತಿ ಸಿಗೋದಷ್ಟೇ ಅಲ್ಲದೆ ಬದಲಿಗೆ ಈ ಉಪಾಯವನ್ನು ಮಾಡಿದ ನಂತರ ನಿಮ್ಮ ಮನಸ್ಸಿಚ್ಛೆ ಏನೇ ಇದ್ದರೂ, ಒಂದು ವೇಳೆ ತುಂಬ ದಿನಗಳಿಂದ ಬಿಸ್ನೆಸ್ನಲ್ಲಿ ನೀವು ಸಕ್ಸಸ್ ಪಡೆಯಲು ಇಷ್ಟಪಡ್ತಾ ಇದ್ದರೆ ಇಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ನೌಕರಿ ಹುಡುಕೋರಿಗೆ ನೌಕರಿ ಸಿಗುತ್ತೆ. ನಿಂತು ಹೋದ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ. ಜೀವನದಲ್ಲಿ ಹಣಕಾಸಿನ ಆಗಮನ ವೇಗವಾಗಿ ಶುರುವಾಗುತ್ತೆ. ಬಂದಿರುವಂಥ ಹಣಕಾಸಿನಲ್ಲಿ ವೃದ್ಧಿ ಕೂಡ ಆಗುತ್ತದೆ. ಮನೆಯಲ್ಲಿ ವೃದ್ಧಿ ಕೂಡ ಆಗುತ್ತದೆ. ನಿಮ್ಮ ಮನೆಯ ಉನ್ನತಿಯೂ ಆಗುತ್ತದೆ. ಮುಂಬರುವಂಥ ನಿಮ್ಮ ಸಮಯ ತುಂಬಾ ಕಲ್ಯಾಣಕಾರಿಯೂ ಆಗುತ್ತದೆ. ಈಗ ನೀವು ಸಹ ಯೋಚನೆ ಮಾಡ್ತಾ ಇರ್ಬೋದು, ಹೇಗೆ ಅರಿಶಿನವನ್ನು ಬಳಸಿಕೊಂಡು ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳಿಂದ ಹೇಗೆ ಮುಕ್ತಿ ಪಡೆಯಬಹುದಂತ.
ಸ್ನೇಹಿತರೆ, ಇಲ್ಲಿ ನಾವು ನಿಮ್ಗೆ ಹೇಳೋದಾದರೆ ಅರಿಶಿನವನ್ನು ಶುಭ ಗುಣದ ಪ್ರತೀಕ ಅಂತ ತಿಳಿಯಲಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಅರಿಶಿನವನ್ನು ತುಂಬಾ ಪವಿತ್ರ ಅಂತ ತಿಳಿಯಲಾಗಿದೆ. ಒಂದು ವೇಳೆ ದೇವರ ಪೂಜೆಯಲ್ಲಿ ಅರಿಶಿನದ ಬಳಕೆಯನ್ನು ಮಾಡಿದ್ರೆ ತಕ್ಷಣವೇ ಆ ಪೂಜೆಯು ಸಿದ್ಧಿಯಾಗುತ್ತದೆ. ತಂತ್ರಕ್ರಿಯೆಗಳಲ್ಲೂ ಸಹ ಅರಿಶಿನವನ್ನು ವಿಶೇಷವಾಗಿ ಬಳಸಲಾಗುತ್ತದೆ. ಒಂದು ವೇಳೆ ಈ ಸೂರ್ಯಗ್ರಹಣದ ದಿನ ಅರಿಶಿನದ ಉಪಾಯವನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ನಂಬಿಕೆ ಇಡಿ ಸ್ನೇಹಿತರೆ, ಒಂದೇ ದಿನದ ಉಪಾಯದಿಂದ ಇಲ್ಲಿ ನಿಮ್ಮ ಆಸೆ ಹೇಗೆ ಇದ್ದರೂ ಅದು ಪೂರ್ತಿಯಾಗುತ್ತದೆ. ಕೇವಲ ನಿಮ್ಮ ಜೀವನದಲ್ಲಷ್ಟೇ ಅಲ್ಲ, ನಿಮ್ಮ ಇಡೀ ಕುಟುಂಬದವರ ಜೀವನದಲ್ಲಿ ಒಳ್ಳೆಯ ಸಕಾರಾತ್ಮಕ ಬದಲಾವಣೆ ಬರುತ್ತದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿಯೂ ಓಡಿಸದೆ ಲಾಸ್ಟ್ವರೆಗೂ ತಪ್ಪದೇ ನೋಡಿರಿ. ಒಂದು ವೇಳೆ ಸೂರ್ಯದೇವರ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಪೂರ್ಣವಾದ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ರಾಶಿಯ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ರಾಶಿಯ ಅನುಸಾರವಾಗಿ ಯಾವುದಾದ್ರೂ ಮಾಹಿತಿ ಉಪಾಯ ಇದ್ದರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇಲ್ಲಿ ನಾವು ನಿಮಗೆ ಅದೆಷ್ಟೆಲ್ಲ ಉಪಾಯಗಳನ್ನು ತಿಳಿಸ್ತೀವೋ ಅವುಗಳನ್ನು ಮಾಡಲು ಒಂದೊಂದು ಮುಹೂರ್ತ ಇದೆ. ಒಂದು ವೇಳೆ ನೀವು ಆ ಮುಹೂರ್ತದಲ್ಲಿ ಆ ಉಪಾಯಗಳನ್ನು ಮಾಡಿದ್ರೆ ಆಗ ಮಾತ್ರ ನಿಮಗೆ ಅವುಗಳ ಲಾಭ ಸಿಗುತ್ತದೆ. ಹಾಗಾಗಿ ಆ ಉಪಾಯಗಳ ಬಗ್ಗೆ ನೀವು ಎಲ್ಲಾದರೂ ಪೇಪರ್ನಲ್ಲಿ ಬರೆದು ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಂಥ ಸುವರ್ಣ ಅವಕಾಶವನ್ನು ನೀವು ಕಳೆದುಕೊಳ್ಳಬಾರದು. ಇಲ್ಲಿ ಏನೇ ಉಪಾಯ ಮಾಡಿದ್ರು ಖಂಡಿತವಾಗಿ ಲಾಭ ಸಿಗುತ್ತೆ. ಎಲ್ಲಕ್ಕಿಂತ ಮೊದಲು ಶುಕ್ರಗ್ರಹದ ಕೃಪೆಯನ್ನು ಪಡೆದುಕೊಳ್ಳುವಂಥ ಉಪಾಯ ತಿಳಿಸ್ತೀವಿ. ಸ್ನೇಹಿತರೆ, ನಿಮಗೆ ಈ ಒಂದು ವಿಷಯ ಗೊತ್ತಿಲ್ಲ ಅಂದರೆ ಹೇಳ್ತೀವಿ ಕೇಳಿ. ಶುಕ್ರಗ್ರಹ ಧನ ಸಂಪತ್ತಿನ ಗ್ರಹ ಆಗಿರುತ್ತದೆ. ಯಾವ ವ್ಯಕ್ತಿಗೆ ಅವರ ಶುಕ್ರಗ್ರಹ ಸಾಥ್ ಕೊಡುತ್ತದೆಯೋ ಅಂಥ ವ್ಯಕ್ತಿ ತನ್ನ ಜೀವನದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೋ ಆ ನಿರ್ಧಾರದಿಂದ ಕೇವಲ ಅವರಿಗೆ ಲಾಭ ಸಿಗುತ್ತದೆ. ಶುಕ್ರಗ್ರಹದ ನಿಯಂತ್ರಣ ತಾಯಿ ಲಕ್ಷ್ಮೀದೇವಿಯ ಕೈಗಳಲ್ಲಿ ಇರುತ್ತದೆ. ಯಾವತ್ತಿಗೂ ಶುಕ್ರಗ್ರಹ ನಿಮಗೆ ಸಾಥ್ ಕೊಡಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಹಣಕಾಸಿಗೆ ಸಂಬಂಧಪಟ್ಟಂಥ ಏನೇ ನಿರ್ಧಾರಗಳನ್ನು ನೀವು ತೆಗೆದುಕೊಂಡರೋ ಅದರಲ್ಲಿ ಲಾಭ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಸ್ನೇಹಿತರೆ, ಇಲ್ಲಿ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಏಲಕ್ಕಿ ಶುಕ್ರಗ್ರಹದ ಕಾರಕ ವಸ್ತು ಆಗಿದೆ. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಹಿಂದೂ ಪಂಚಾಂಗದ ಅನುಸಾರವಾಗಿ ಈ ಸೂರ್ಯಗ್ರಹಣದ ದಿನ ರಾತ್ರಿ ಹತ್ತು ಗಂಟೆಯ ನಂತರ ಒಂದು ಯಾವ ರೀತಿಯಾದ ಬಾಕ್ಸನ್ನು ನೀವು ತೆಗೆದುಕೊಳ್ಬೇಕಂದ್ರೆ ಆ ಡಬ್ಬಿಯು ಯಾವತ್ತಿಗೂ ಬಳಕೆ ಆಗಿರಬಾರ್ದು. ಅದರ ತುಂಬ ಪೂರ್ತಿಯಾಗಿ ಅರಿಶಿನದ ಪುಡಿಯನ್ನು ತುಂಬಬೇಕು. ನಂತರ ಎರಡು ಏಲಕ್ಕಿಗಳನ್ನು ತೆಗೆದುಕೊಳ್ಳಿ. ಇವುಗಳನ್ನು ತೆಗೆದುಕೊಂಡು ದೇವರ ಕೋಣೆಯತ್ತ ಹೋಗಬೇಕು. ಸ್ನೇಹಿತರೆ, ಒಂದು ಮಾತು ನೆನಪಿಡಿ, ಎಷ್ಟು ಹೊತ್ತಿನವರೆಗೆ ಸೂರ್ಯಗ್ರಹಣ ಹಿಡಿದಿರುತ್ತದೆಯೋ ಅಷ್ಟು ಹೊತ್ತಿನವರೆಗೆ ದೇವರ ಕೋಣೆಯ ದ್ವಾರವನ್ನು ತೆರೆಯಬಾರದು. ಆದರೆ ದೇವರ ಕೋಣೆಯ ಮುಂದೆ ಕುಳಿತುಕೊಂಡು ನೀವು ಯಾವ ಉಪಾಯ ಬೇಕಾದರೂ ಮಾಡಬಹುದು. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ.
ಮೊದಲಿಗೆ ದೇವರ ಕೋಣೆಯ ಮುಂದೆ ಹೋಗಬೇಕು. ಎರಡು ಏಲಕ್ಕಿ ಅರಿಶಿನದ ಡಬ್ಬಿಯನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಬೇಕು. ಹನ್ನೊಂದು ಬಾರಿ ತಾಯಿ ಲಕ್ಷ್ಮೀದೇವಿಯ ಬೀಜ ಮಂತ್ರವನ್ನು ಜಪ ಮಾಡಬೇಕು. ಬೀಜ ಮಂತ್ರವು ಈ ಪ್ರಕಾರದಲ್ಲಿ ಇದೆ: ಓಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ಹೇಳ್ತೀವಿ ಕೇಳಿ, ಓಂ ಮಹಾಲಕ್ಷ್ಮೀ ನಮಃ. ಈಗ ಈ ಎರಡು ಏಲಕ್ಕಿಗಳನ್ನು ಅರಿಶಿನದ ಡಬ್ಬಿಯಲ್ಲಿ ಹಾಕಬೇಕು. ನಂತರ ಈ ಅರಿಶಿನದ ಡಬ್ಬಿಯನ್ನು ತೆಗೆದುಕೊಂಡು ಹೋಗಿ ನೀವು ಹಣ ಇಡುವಂಥ ಸ್ಥಾನದಲ್ಲಿ ಇಟ್ಟುಬಿಡಿ. ಕೇವಲ ಇಷ್ಟು ಉಪಾಯವನ್ನು ನೀವು ಈ ಸೂರ್ಯಗ್ರಹಣದ ದಿನ ಮಾಡಿದ್ರೆ ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಯಾವತ್ತಿಗೂ ನಿಮ್ಮ ಹಣ ಇಡುವಂಥ ಕಪಾಟು ಹಣದಿಂದ ತುಂಬಿಕೊಂಡು ಇರುತ್ತದೆ. ಈ ಅರಿಶಿನ ಮತ್ತು ಏಲಕ್ಕಿಗಳು ಅಭಿಮಂತ್ರಗೊಳ್ಳುತ್ತವೆ. ಇವು ನಿಮ್ಮ ಜೀವನದಲ್ಲಿ ಧನ ಸಂಪತ್ತನ್ನು ಆಕರ್ಷಣೆ ಮಾಡುವಂಥ ಕೆಲಸವನ್ನು ಮಾಡುತ್ತವೆ. ಇನ್ನು ಮನೆಯಲ್ಲಿ ವೃದ್ಧಿ ಮಾಡುವಂಥ ಮಹಾ ಉಪಾಯದ ಬಗ್ಗೆ ತಿಳಿಯೋಣ. ನಿಮ್ಮ ಮನೆಯ ಜನರ ಭಾಗ್ಯ ಅವರಿಗೆ ಸಾಥ್ ಕೊಡಲಿ, ಎಲ್ಲರೂ ಉನ್ನತಿ ಮಾಡಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ ಸೂರ್ಯಗ್ರಹಣದ ದಿನ ರಾತ್ರಿ ಒಂಬತ್ತು ಗಂಟೆಯ ನಂತರ ಯಾವುದಾದ್ರೂ ಒಂದು ಬಟ್ಟಲವನ್ನು ತೆಗೆದುಕೊಳ್ಳಿ. ಅದರಲ್ಲಿ ಅರಿಶಿನದ ಲೇಪವನ್ನು ತಯಾರಿಸಬೇಕು. ನಂತರ ಆ ಲೇಪನದಿಂದ ಮನೆಯ ಮುಖ್ಯದ್ವಾರದ ಮೇಲೆ ಐದು ಸ್ವಸ್ತಿಕಗಳನ್ನು ಬರೆಯಬೇಕು. ಕೇವಲ ಇಷ್ಟು ಮಾಡಿದ್ರು ಮನೆಯ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿಯ ವಾಸ ಆಗುತ್ತದೆ. ಯಾವ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳ ಸಂಚಾರ ಇರುತ್ತದೆಯೋ ಅಲ್ಲಿ ಎಲ್ಲ ದೇವನ ದೇವತೆಗಳ ಆಶೀರ್ವಾದ ಇರುತ್ತದೆ. ಆ ಮನೆಯಲ್ಲಿರುವಂಥ ಜನರಿಗೆಲ್ಲ ಯಶಸ್ಸು ಸಿಗುತ್ತದೆ. ಇದು ಒಂದು ಯಾವ ರೀತಿಯಾದ ಉಪಾಯ ಆಗಿದೆ ಅಂದರೆ, ಪೂರ್ಣ ಸೂರ್ಯಗ್ರಹಣದ ದಿನ ಇದನ್ನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ವ್ಯರ್ಥವಾಗಿ ಅಂತೂ ಹೋಗೋದಿಲ್ಲ. ಹಾಗಾಗಿ ಈ ಚಿಕ್ಕ ಉಪಾಯವನ್ನು ಮಾಡುವುದನ್ನು ಮರೆಯದಿರಿ. ಇನ್ನು ಮುಂದಿನ ಉಪಾಯ ಅದೃಷ್ಟ ಸಾಥ್ ಪಡೆಯೋದಾಗಿದೆ. ಸ್ನೇಹಿತರೆ, ಒಂದು ಮಾತನ್ನು ತುಂಬ ಗಮನವಿಟ್ಟು ತಿಳಿದುಕೊಳ್ಳಿರಿ. ಒಬ್ಬ ವ್ಯಕ್ತಿಯ ರಾಹುಕೇತು ಅದೃಷ್ಟದ ನಿಯಂತ್ರಣವು ಭಗವಂತನಾದ ವಿಷ್ಣುವಿನ ಕೈಗಳಲ್ಲಿ ಇರುತ್ತದೆ. ಯಾವತ್ತಿಗೂ ಅದೃಷ್ಟ ನಿಮಗೆ ಸಾಥ್ ಕೊಡಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ಇಲ್ಲಿ ನೀವು ಯಾವ ಕಾರ್ಯವನ್ನು ಶುರು ಮಾಡ್ತೀರೋ ಅದರಲ್ಲಿ ಯಶಸ್ಸು ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ದರೆ, ಈ ಸೂರ್ಯಗ್ರಹಣದ ನಂತರ ನವಗ್ರಹಗಳು ನಿಮಗೆ ಸಾಥ್ ಕೊಡಲಿ ಅಂತ ಇಷ್ಟಪಡ್ತಾ ಇದ್ದರೆ ಕೇವಲ ಇಲ್ಲಿ ಒಂದು ಕಾರ್ಯವನ್ನು ಮಾಡಿರಿ. ಸೂರ್ಯಗ್ರಹಣದ ದಿನ ರಾತ್ರಿ ಹತ್ತು ಗಂಟೆಯ ನಂತರ ನೀವು ಒಂದು ಅರಿಶಿನದ ಡಬ್ಬಿಯನ್ನು ತೆಗೆದುಕೊಳ್ಳಿರಿ ಮತ್ತು ಎರಡು ಲವಂಗಗಳನ್ನು ತೆಗೆದುಕೊಳ್ಳಿರಿ. ಯಾಕಂದರೆ ಲವಂಗದಲ್ಲಿ ಭಗವಂತನಾದ ವಿಷ್ಣುವಿನ ದಿವ್ಯ ಶಕ್ತಿಗಳ ವಾಸ ಇರುತ್ತದೆ. ಎರಡು ಲವಂಗಗಳನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಂತರ ಭಗವಂತನಾದ ವಿಷ್ಣುವಿನ ಬೀಜ ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಬೇಕು. ಬೀಜ ಮಂತ್ರ ಈ ಪ್ರಕಾರದಲ್ಲಿದೆ: ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಾವು ಮತ್ತೊಮ್ಮೆ ರಿಪೀಟ್ ಮಾಡ್ತೀವಿ ಕೇಳಿ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈಗ ನೀವು ಈ ಎರಡು ಲವಂಗಗಳನ್ನು ಅರಿಶಿನದ ಡಬ್ಬಿಯಲ್ಲಿ ಹಾಕಬೇಕು. ಯಾವ ರೂಮ್ನಲ್ಲಿ ನೀವು ನಿಮ್ಮ ಹೆಚ್ಚಿನ ಸಮಯವನ್ನು ಕಳೆಯುತ್ತೀರೋ ಆ ರೂಮ್ನಲ್ಲಿ ಈ ಚಿಕ್ಕ ಅರಿಶಿನದ ಡಬ್ಬಿಯನ್ನು ಇಟ್ಟುಕೊಳ್ಳಿರಿ. ಕೇವಲ ಎಷ್ಟು ಚಿಕ್ಕ ಉಪಾಯ ಮಾಡಿದ್ರೂ ಈ ಅರಿಶಿನ ಮತ್ತು ಲವಂಗ ಅಭಿಮಂತ್ರಗೊಳ್ಳುತ್ತವೆ. ಇವು ಭಗವಂತನಾದ ವಿಷ್ಣುವಿನ ಆಶೀರ್ವಾದದ ರೀತಿಯಲ್ಲಿ ಕಾರ್ಯವನ್ನು ಮಾಡುತ್ತವೆ. ಮಾಹಿತಿ ಇಷ್ಟ ಆದರೆ ನಿಮ್ಮ ರಾಶಿಯ ಹೆಸರನ್ನು ಕಾಮೆಂಟ್ ಹಾಕಿರಿ. ಹಾಗೆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.